ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಇಮ್ಯುನಿಟಿ ಬೂಸ್ಟರ್ ಅಂದ್ರೆ ನೆಲ್ಲಿಕಾಯಿಯನ್ನ ಬಳಸಿ ಒಂದು ರೆಸಿಪಿಯನ್ನ ಮಾಡ್ತಿದೀವಿ. ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಆಲ್ಮೋಸ್ಟ್ 10ರಿಂದ 12 ನೆಲ್ಲಿಕಾಯಿಯನ್ನ ತಗೊಂಡಿದೀವಿ. ಆದಷ್ಟು ಚೆನ್ನಾಗಿರುವಂತಹ ನೆಲ್ಲಿಕಾಯಿಯನ್ನ ತಗೊಳ್ಳಿ. ನೋಡಿ, ಈ ರೀತಿ ಯಾವುದೇ ಗಾಯಗಳೇನು ಆಗಿರ್ಬಾರ್ದು ನೆಲ್ಲಿಕಾಯಿಗೆ, ಚೆನ್ನಾಗಿರ್ಬೇಕು. ಇದನ್ನ ನಾವು ತುರಿದುಕೊಳ್ಬೇಕಾಗತ್ತೆ. ಇದನ್ನ ತುರಿದುಕೊಂಡು ಇಟ್ಕೋಬೇಕು. ನೆಕ್ಸ್ಟ್ ಬಾಣಲೆಗೆ ಸ್ವಲ್ಪ ನೀರನ್ನ ಆಡ್ ಮಾಡ್ಕೋತಿದೀವಿ. ನೀರನ್ನ ಆಡ್ ಮಾಡಿ ಇದಕ್ಕೆ 3/4 ಕಪ್ ಬೆಲ್ಲವನ್ನ ಹಾಕೋಬೇಕಾಗತ್ತೆ. ನಾವಲ್ಲಿ 1 ಕಪ್ ನೆಲ್ಲಿಕಾಯಿಯ ತುರಿಯನ್ನ ತಗೊಂಡಿದೀವಿ. ಸೊ ಅದಕ್ಕೆ 3/4 ಕಪ್ ಬೆಲ್ಲವನ್ನ ತಗೊಂಡಿದೀವಿ. ಇದನ್ನ ಚೆನ್ನಾಗಿ ಕರ್ಗೋ ತನಕ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕಾಗತ್ತೆ. ಇದಕ್ಕೆ ಬೇಕಾಗಿರೋದು ಬರೀ 3 ಇಂಗ್ರೀಡಿಯೆಂಟ್ಸ್. ಇದರಿಂದ ನಿಮ್ಮ ಇಮ್ಯುನಿಟಿ ತುಂಬಾ ಚೆನ್ನಾಗಿ ಹೆಚ್ಚುತ್ತೆ ಅಂಡ್ ಯಾವುದೇ ರೋಗಗಳು ಕೂಡ ಬರಲ್ಲ. ಮಕ್ಳಿಗೂ ಕೂಡ ಇದನ್ನ ನಿಯಮಿತವಾಗಿ ಕೊಡ್ತಾ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಬೆಲ್ಲ ಕರ್ಗಿದೆ. ಈ ರೀತಿ ಕರ್ಗಿರುವಾಗ್ಲೇ ನಾವು ನೆಲ್ಲಿಕಾಯಿ ತುರಿಯನ್ನ ಹಾಕೋಬೇಕಾಗತ್ತೆ. ನೆಲ್ಲಿಕಾಯಿ ತುರಿಯನ್ನ ಹಾಕಿ ಇದನ್ನ ಗಟ್ಟಿಯಾಗೋ ತನಕ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕಾಗತ್ತೆ. ಇದನ್ನ ನೀವು ಫ್ರಿಡ್ಜ್ ಅಲ್ಲಿ ಇಟ್ಕೊಂಡ್ರೆ ಆಲ್ಮೋಸ್ಟ್ 1-1.5 ತಿಂಗಳಷ್ಟು ಕಾಲ ಇದನ್ನ ಹಾಗೆ ಇಟ್ಕೋಬಹುದು, ಹಾಳಾಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಇದೇ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕಾಗತ್ತೆ. ಬೆಲ್ಲದ ಪಾಕ ಗಟ್ಟಿ ಆಗ್ತಾ ಬರ್ಬೇಕು. ನೆಲ್ಲಿಕಾಯಿಯ ಜೊತೆ ಚೆನ್ನಾಗಿ ಬೆರ್ತ್ಕೊಳ್ತಾ ಬಂದ್ರೆ ಇದು ರೆಡಿ ಆಗುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾನೆ ಇರ್ಬೇಕು ಮೀಡಿಯಂ ಫ್ಲೇಮ್ ಅಲ್ಲಿ, ಇಲ್ಲ ಅಂದ್ರೆ ನೆಲ್ಲಿಕಾಯಿ ತಳ ಹಿಡಿದ್ಬಿಡುತ್ತೆ. ನೋಡಿ, ಈಗ ವಾಟರ್ ಕಂಟೆಂಟ್ ಕಮ್ಮಿ ಆಗ್ತಾ ಬರ್ತಾ ಇದೆ. ಇದೇ ರೀತಿ ತುಂಬಾ ಹೊತ್ತು ಮಿಕ್ಸ್ ಮಾಡ್ಬೇಕಾಗತ್ತೆ. ಒಂದು 10ರಿಂದ 15 ನಿಮಿಷ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕು. ನೋಡಿ, ಈಗ ರೆಡಿ ಆಗಿದೆ. ಇದಕ್ಕೆ ನಾವು ಜಾಯಿಕಾಯಿಯ ಪುಡಿಯನ್ನ ಹಾಕೊಂಡಿದ್ದೀವಿ. ಇದನ್ನು ಕೂಡ ಇದ್ರ ಜೊತೆ ಮಿಕ್ಸ್ ಮಾಡ್ಕೊಂಡ್ವಿ. ತುಂಬಾ ಒಳ್ಳೆ ಫ್ಲೇವರ್ ಇರುತ್ತೆ. ಈಗ ಇದು ರೆಡಿ ಆಗಿದೆ. ನೆಲ್ಲಿಕಾಯಿಯ ಜಾಮ್ ಈಗ ರೆಡಿ ಆಗಿದೆ. ತುಂಬಾ ಚೆನ್ನಾಗಿರುತ್ತೆ. ಇಮ್ಯುನಿಟಿ ಬೂಸ್ಟರ್ ಅಂತಾನೆ ಹೇಳ್ಬೋದು. ದಿನಾ ಇದನ್ನ ಒಂದ್ ಒಂದು ಸ್ಪೂನ್ ತಿಂತ ಬಂದ್ರೆ ದೇಹದಲ್ಲಿ ರಕ್ತದ ಅಂಶ ಜಾಸ್ತಿ ಆಗತ್ತೆ. ಬೆಲ್ಲ ಇರೋದ್ರಿಂದ ತುಂಬಾ ಒಳ್ಳೇದು. ಹೆಣ್ಮಕ್ಳು ಕೂಡ ಇದನ್ನ ತಿನ್ಬೋದು, ತುಂಬಾ ಒಳ್ಳೇದಾಗಿರುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. Once again thanks for watching.